ದಯಮಾಡಿ ಇವರು ನಮ್ಮ ಲೋಕಸಭಾ ಸದಸ್ಯರು ತಮ್ಮ ಜವಾಬ್ದಾರಿ ಏನು ಅಂತಕ್ಕಂಥದ್ದನ್ನು ಮೊದಲು ಅಲ್ಲಿ ಕೇಂದ್ರದೊಳಗೆ ಮಾಡಲಿ. ಕೇಂದ್ರದ ನಮ್ಮ ರಾಜ್ಯ ಸರ್ಕಾರದ ಹಲವಾರು ಯೋಜನೆಗಳದಾವೆ. ಮಹದಾಯಿ ಯೋಜನೆ ಪರಿಸರ ಇಲಾಖೆಯಿಂದ ಪರ್ಮಿಷನ್ ಕೊಡಲಿಕ್ಕೆ ಇವತ್ತಿಗೂ ಕೂಡ ಆಗಿಲ್ಲ. ನಮ್ಮ ಜಿಲ್ಲೆಯವರು ಅವರು ಅಖಂಡ ಧಾರವಾಡ ಜಿಲ್ಲಾದವರು ಬಸವರಾಜ ಬೊಮ್ಮಾಯಿ ಅವರು, ಈ ಬಾ ನಮ್ಮ ಮುಖ್ಯಮಂತ್ರಿಗಳು ಮಾಜಿ ನಮ್ಮ ಜಿಲ್ಲೆಯವರು, ದಯಮಾಡಿ ಅದನ್ನು
ಸಂಸದರು ಸಂಸದರು ಈಗ
ಈಗ ನಮ್ಮ ಸಂಸದರು ಕೂಡ ಹೌದು. ಅದಕ್ಕೆ ಅವರಲ್ಲಿ ನಾವು ಮನವಿ ಮಾಡ್ಕೊಂತಾನೆ ಈ ಜಿಲ್ಲೆ ಹಿತದೃಷ್ಟಿಯಿಂದ, ಈ ಅಖಂಡ ನಮ್ಮ ಉತ್ತರ ಕರ್ನಾಟಕದ ಮೂರ್ನಾಲ್ಕು ಜಿಲ್ಲೆಗಳ ರೈತರ ಹಿತದೃಷ್ಟಿಯಿಂದ ತಾವು ಜವಾಬ್ದಾರಿ ಸ್ಥಾನನೂ ನಿರ್ವಹಿಸಿರಿ, ಈಗ ಲೋಕಸಭಾ ಸದಸ್ಯರು ಇದ್ದೀರಿ, ಕೇಂದ್ರದ ನಿಮ್ಮ ಸರ್ಕಾರ ಐತಿ, ದಯಮಾಡಿ ಮಹದಾಯಿ ಅಂತ ಯೋಜನೆಗೆ ಅದಕ್ಕೆ ಪರಿಸರ ಇಲಾಖೆಯಿಂದ ಸಿಗ್ತಕ್ಕಂಥದ್ದನ್ನು ಪರ್ಮಿಷನ್ ಕೊಡಿಸೋ ವ್ಯವಸ್ಥೆ ಮಾಡಿ ಮೊದಲು. ಅದ್ರ ಜೊತೆಗೆ ಬೇಡ್ತಿ ವರದಾ ನದಿ ಯೋಜನೆ ಡಿ ಪಿ ಆರ್ ಮಾಡಿಸಿವಿ ಅಂತೀರಿ, ಅಲ್ಲಿ ನಿಮ್ಮ ಪಕ್ಷದ ಲೋಕಸಭಾ ಸದಸ್ಯರದಾರ, ಅವರೇ ಅದಕ್ಕೆ ಮೊದಲೇ ವಿರೋಧಿಗಳು, ಅದನ್ನು ಹೋರಾಟ ಮಾಡಲಿ ಪರ್ಸನಲ್ ಆಗಿ ಕರೆದು ಮಾತಾಡ್ತಾರೆ. ನಾವು ವೈಯಕ್ತಿಕವಾಗಿ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿಗಳು ಅಧ್ಯಕ್ಷರು ಕೊಟ್ಟಾಗ ನಾನು ನಾನು ಮಾತಾಡ್ತೇನೆ, ಅವ್ರು ನಮ್ಮೆಲ್ಲ ಶಾಸಕರು ಕೂಡ ಮಾತಾಡ್ತಾರೆ.
ಅವ್ರು ಬರ್ತಾರೆ. ನಾಳೆ ಯು ಬಿ ಬಣಕಾರರು ಬರ್ತಾರೆ ಬೆಳಿಗ್ಗೆ, ಅವರು.
ಯು ಬಿ ಬಣಕರ್ ನಾವು ಸಾಧ್ಯ ಆದ್ರೆ ಆರು ಜನನು ಕೂಡಿ ಕರೆದು ಮಾತಾಡ್ತಾರೆ.
ಯಾವಾಗ ಸರ್ ಅದು ಯಾವಾಗ ಮಾಡ್ತೀವಿ
ಮಾ ಶುಕ್ರವಾರ ಮಾಡ್ತಾರೆ. ಏನ್ರಿ ಫ್ರೀ ಇದ್ದೀರಿ ಶುಕ್ರವಾರ?
ಸರ್? ಈ ರೈತರ ಹೋರಾಟವನ್ನು ಮುಂದಿಟ್ಕೊಂಡು ಬಿಜೆಪಿ ಹಿಂದ್ಗಡೆ ಆಟ ಆಡ್ತಿದ್ಯಾ ಅಂತ ಏನ್ ಅನಿಸ್ತಿದ್ಯಾ ಹೇಗೆ?
ಅಲ್ರಿ, ಈಗ ಒಬ್ಬ ಮಾಜಿ ಮುಖ್ಯಮಂತ್ರಿಗಳು ನಮ್ಮ ಲೋಕಸಭಾ ಸದಸ್ಯರು ಸ್ವತಃ ಅವರೇ ಈ ರೀತಿ ನೀವು ಹೋರಾ ಹೋರಾಟ ಮಾಡಿ ಮಾಡೋದು ತಪ್ಪಲ್ಲ, ಹೋರಾಟ ಮಾಡೋಕ್ಕೆ ಹಿನ್ನೆಲೆ ನಿಂತ್ಕೊಂಡು ಸಪೋರ್ಟ್ ಮಾಡ್ತಕ್ಕಂಥದ್ದು ಏನೈತಲ್ಲ ಅದು ಸರಿಯಾದ ಒಬ್ಬ ಪ್ರಜಾಪ್ರತಿನಿಧಿ ಕೆಲಸ ಅಲ್ಲ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಭಾಳ ಉತ್ತಮ ಬೇಡ್ತಿ ವರದಾ ಮತ್ತು ಬೇಡ್ತಿ ಯೋಜನೆ ಏನೈತಲ್ಲ ಅದು ಉತ್ತಮವಾದಂಥ ಯೋಜನೆ. ದಯಮಾಡಿ ಅವರ ಲೋಕಸಭಾ ಸದಸ್ಯರಿಗೆ ಅವರೇ ತಿಳುವಳಿಕೆ ಕೊಟ್ಟು ರೈತರ ಹಿತದೃಷ್ಟಿಯಿಂದ ಅದನ್ನು ಮಾಡಿಕೊಟ್ರೆ ಇನ್ನೂ ಕೂಡ ಒಳ್ಳೇದಾಕತಿ ಅಂತಕ್ಕಂಥದ್ದನ್ನು ಅವರಲ್ಲಿ ನಾನು ನಮ್ಮ ಜಿಲ್ಲೆಯ ರೈತರ ಪರವಾಗಿ ಅವ್ರಿಗೆ ಮನವಿ ಮಾಡಿಕೊಡ್ತೇನೆ. ಪದೇ ಪದೇ ಜವಾಬ್ದಾರಿಯಿಂದ ನುಣುಚ್ಕೊಳೋದು ಬೇಡ. ನೀವು ಕೂಡ ಜನಪ್ರತಿನಿಧಿಗಳು ಹೌದು, ನಾವು ಕೂಡ ಜನಪ್ರತಿನಿಧಿಗಳು ಹೌದು. ನಮ್ಮ ಸರ್ಕಾರ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲೈತಿ, ಬಿ ಜೆ ಪಿ ಸರ್ಕಾರ ಕೇಂದ್ರದಲ್ಲೈತಿ. ನಾವೆಲ್ಲರೂ ಜನರ ರೈತರ ಹಿತ ಮತ್ತು ಜನರ ಹಿತ ಕಾಪಾಡಕ್ಕೆ ಬಂದವಿ. ಜನರಿಗೆ ಯಾರೂ ನಾವು ಮೋಸ ಮಾಡಕ್ಕೆ ಬಂದಲ್ಲ.
ಜನರಿಗೆ ಒಳ್ಳೇದು ಮಾಡ್ಬೇಕಂದ್ರೆ ಎಲ್ಲರೂ ಕೂಡಿ ಒಕ್ಕಟ್ಟಾಗಿ ರೈತರ ಹಿತ ಕಾಪಾಡ್ತಕ್ಕಂಥದ್ದು ರಾಜ್ಯ ಸರ್ಕಾರ ಮಾಡ್ತಕ್ಕಂಥ ಜವಾಬ್ದಾರಿ. ರಾಜ್ಯ ಸರ್ಕಾರ ಮಾಡಲಿ, ಕೇಂದ್ರ ಸರ್ಕಾರ ಮಾಡ್ತಕ್ಕಂಥ ಕೇಂದ್ರ ಸರ್ಕಾರ ಜವಾಬ್ದಾರಿ ನಿರ್ವಹಿಸಲಿ. ಅದನ್ನು ಬಿಟ್ಟು ಒಬ್ಬರೊಬ್ಬರ ಮೇಲೆ ಬಟ್ ಮಾಡ್ತಕ್ಕಂಥ ಕೆಲಸವನ್ನು ದಯಮಾಡಿ ನಿಲ್ಲಿಸ್ಬೇಕು. ಯಾಕಂದ್ರೆ ಒಬ್ಬ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿರ್ತಕ್ಕಂಥವ್ರು, ನಿಮಗೂ ಆ ಆಡಳಿತವನ್ನು ನಡೆಸ್ತಕ್ಕಂಥ ಕಷ್ಟ ನಷ್ಟಗಳು ಏನು ಅನ್ನೋದು ಸಂಪೂರ್ಣವಾದಂಥ ಮಾಹಿತಿ ತಮಗಿರ್ತೈತಿ. ಅದಕ್ಕೆ ಯಾವ ಸರ್ಕಾರನೂ ಕೂಡ ಸುಮ್ಮನೆ ಕುಂದರದಿಲ್ಲ. ನಮ್ಮ ಸರ್ಕಾರನೂ ಕೂಡ ನಮ್ಮ ಮುಖ್ಯಮಂತ್ರಿಗಳಾಗಲಿ, ನಮ್ಮ ಜಿಲ್ಲೆ ಉಸ್ತುವಾರಿ ಸಚಿವರಾಗಲಿ ಮತ್ತು ಇನ್ನಿತರ ಇಲಾಖೆ ಸಚಿವರು ಕೂಡ ರೈತರ ಸಲುವಾಗಿ ಸದ್ಯಕ್ಕೆ ತತ್ಕ್ಷಣ ಸುಮಾರು ಹತ್ತು ಲ ಲಕ್ಷ ಮೆಟ್ರಿಕ್ ಟನ್ನನ್ನು ನಾವು ಗೋವಿನ ಜೋಳ ಖರೀದಿ ಮಾಡ್ಬೇಕಂತಕ್ಕಂಥದ್ದು ಮತ್ತು ಜೊತೆಗೆ ಈ ಖರೀದಿ ಮಾಡೋದ್ರಿಂದ ಓಪನ್ ಮಾರ್ಕೆಟ್ನಲ್ಲಿ ಬೆಲೆ ಹೆಚ್ಚಾಕೈತಿ ಅನ್ನೋ ದೃಷ್ಟಿಯಿಂದ ಮಾಡಿದ್ದು. ಮುಂದೆ ನಮ್ಮ ರಾಜ್ಯದಲ್ಲಿ ಬೆಳೆದಿರ್ತಕ್ಕಂಥ ಎಲ್ಲ ಐವತ್ತು ಲಕ್ಷ ಮೆಟ್ರಿಕ್ ಟನ್ ನಮ್ಮ ರಾಜ್ಯದಲ್ಲಿ ಐತಿ. ಅದೆಲ್ಲದನ್ನು ಕೂಡ ಖರೀದಿ ಮಾಡಲಿಕ್ಕೆ ಸರ್ಕಾರ ಬದ್ಧ ಐತಿ ಅಂತಕ್ಕಂಥದ್ದನ್ನು ಮತ್ತು ಅದ್ರ ಜೊತೆಗೆ ವಿಶೇಷವಾಗಿ ನಮ್ಮ ರೈತ ಸಂಘಟನೆಗಳಲ್ಲಿ ನಾವು ಮನವಿ ಮಾಡ್ಕೊಳ್ಳೋದಿಷ್ಟೇ, ನೀವು ರೈತರ ರೈತರ ಪರವಾಗಿ ಹೋರಾಟ ಮಾಡ್ತೀರಿ, ನಾವು ಕೂಡ ರೈತರ ರೈತರ ಮನೆಗಿಂದ ಬಂದರೆ ನಾವು ಯಾರು ಶಾಸಕರು ಬೇರೆ ಬಂದಿಲ್ಲ, ಎಲ್ಲರೂ ನಮ್ಮ ಜಮೀನು ಅದಾವು, ನಾವು ಗೊಂಜಾಳ ಬೆಳೆದವಿ, ಎಲ್ಲರೂ ಬೆಳೆದವಿ. ನೀವು ರೈತರ ಹಿತಕ್ಕಾಗಿ ಹೋರಾಟ ಮಾಡಕತ್ತೀರಿ, ನಿಮಗೆ ಒಳ್ಳೇದಾಗಲಿ, ನಿಮ್ಮ ಹೋರಾಟಕ್ಕೆ ಜಯ ಸಿಗಲಿ. ಆದರೆ ಸರ್ಕಾರದ ಇತಿಮಿತಿಯನ್ನು ನೋಡ್ಕೊಂಡು ಹಂತ ಹಂತವಾಗಿ ರೈತರ ಫಸಲನ್ನು ಖರೀದಿ ಮಾಡ್ತಕ್ಕಂಥದ್ದು ರೈ ಸರ್ಕಾರ ಜವಾಬ್ದಾರಿ ತಗೊಂತೈತಿ. ದಯಮಾಡಿ ತಾವು ಹಮ್ಮಿಕೊಂಡಿರ್ತಕ್ಕಂಥ ಹೋರಾಟ, ನಿಮ್ಮ ಹೋರಾಟದ ವಿಚಾರಗಳ ಸರ್ಕಾರಕ್ಕೆಲ್ಲ ಸಂಪೂರ್ಣವಾಗಿ ಮಾಹಿತಿ ಐತಿ. ನಾವು ಕೂಡ ಇನ್ನೂ ಕೂಡ ಹೆಚ್ಚಿನ ಒತ್ತಡ ತಂದು ಮಾನ್ಯ ಮುಖ್ಯಮಂತ್ರಿಗಳೇ ನಮ್ಮ ಸರ್ಕಾರಕ್ಕೆ ಒತ್ತಡ ತಂದು ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಸುಮಾರು ಏಳುವರೆ ಲಕ್ಷ ಮೆಟ್ರಿಕ್ ಟನ್ನನ್ನು ಗೊಂಜಾಳ ಖರೀದಿ ಮಾಡ್ತಕ್ಕಂಥದ್ದನ್ನು ನಾವು ಸರ್ಕಾರದಿಂದ ಮಾಡಿಸ್ಲಿಕ್ಕೆ ನಾವೆಲ್ಲರೂ ಕೂಡ ಪ್ರಯತ್ನ ಮಾಡ್ತೇವೆ. ದಯಮಾಡಿ ಹೋರಾಟ ಅಂತಕ್ಕಂಥದ್ದನ್ನು ತಾವು ಹೋರಾಟ ತಮ್ಗೆ ಹಕ್ಕಿರ್ತೈತಿ, ಹೋರಾಟ ಮಾಡಿ ಸಮಯ ಸಂದರ್ಭವನ್ನು ಅರ್ಥ ಮಾಡ್ಕೊಂಡು ತಾವೆಲ್ಲರೂ ದಯಮಾಡಿ ಆ ಹೋರಾಟವನ್ನು ಬಂದ್ ಮಾಡೋದ್ರಿಂದ ಸರ್ಕಾರಕ್ಕೂ ಕೂಡ ನಿಮಗೂ ಕೂಡ ಗೌರವ, ಸರ್ಕಾರಕ್ಕೂ ಗೌರವ. ನಿಮ್ಮ ಬೇಡಿಕೆ ಈಡೇರಿಕೆ ಆಗದೇ ಹೋದಲ್ಲಿ ನಾವು ಅದನ್ನು ನಿಮ್ಮ ಪರವಾಗಿ ನಿಂತ್ಕೊಂಡು ಆ ಕೆಲಸವನ್ನು ಮಾಡ್ತಕ್ಕಂಥದ್ದನ್ನು ಸರ್ಕಾರದ ಮೇಲೆ ಒತ್ತಡ ತರ್ತೇವೆ ಅಂತಕ್ಕಂಥದ್ದನ್ನು ತಮ್ಮಲ್ಲಿ ಮನವಿ ಮಾಡಿಕೊಂಡು ಆ ಹೋರಾಟವನ್ನು ಸ್ಥಗಿತಗೊಳಿಸ್ಬೇಕಂತೇಳಿ ಮನವಿ ಮಾಡ್ಕೊಂಡು.
ಅವರ ಪ್ರಮುಖ ಆರೋಪ.